ಎಡಲತಿ ದೈನ್ಯದೊಳಪುತ ವನಿತೆಯು ಹಳೆಯರಿವಿ ತುಂಡಲಿ ಪುದಿದವಲನ
ಏನಿದು
ಹಳೆಯರಿವೆ ತುಂಡಲಿ ಪುದಿದವಲನ ಚಿನುಮಯಗೆ ಅರ್ಪಿಸಿ ಸಂಪದ ಧನ ಕನಕವ ಪಡೆವ ಹಂಬಲದಿ ನಡೆತಂದ ಕುಚೇಲ. ಧನ ಕನಕವ ಪಡೆವ ಹಂಬಲದಿ ನಡೆತಂದ ಕುಚೇಲ. ಆ ಆ
ಸ್ವಾಮಿ ಗೋಪಾಲಕೃಷ್ಣ, ನೀನೇ ಕಾಪಾಡು ತಂದೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ನಿನಗಿಂತ ಮಿಗಿಲಾದದ್ದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಎಂಬಾಗ ಇದುವರೆಗೂ ನಿನ್ನನ್ನು ಆರಾಧನೆ ಮಾಡುತ್ತಾ ಬಂದಂತ ನಿನ್ನ ಪರಮ ಭಕ್ತ ಸುಧಾಮ ಕುಚೇಲ ನಾನು. ಹುಟ್ಟಿ ಅಂದಿನ ಇಂದಿನವರೆಗೂ ಸಿರಿತನವನ್ನು ಕಣ್ಣನ್ನು ಕಂಡವ ನಾನಲ್ಲ, ಬಡತನದಲ್ಲೇ ಕಾಲ ಕಳೆಯುತ್ತಾ ಇದ್ದೇನೆ. ಉಣ್ಣುವುದಕ್ಕೆ ಅನ್ನ ಇಲ್ಲ, ಉಡುವುದಕ್ಕೆ ಬಟ್ಟೆ ಇಲ್ಲ, ಕುಳಿತುಕೊಳ್ಳುವುದಕ್ಕೆ ಸರಿಯಾದಂತಹ ಮನೆ ಇಲ್ಲ. ಇಂಥ ಸ್ಥಿತಿಯಲ್ಲಿ ಬ್ರಾಹ್ಮಣನಾಗಿ ನಾನು ಹುಟ್ಟಿ ಬಂದಿದ್ದೇನೆ. ಏನು ಮಾಡೋಣ ಅಂತ ಕಣ್ಣೀರು ಆಗುತ್ತಿದ್ದ ವೇಳೆಯಲ್ಲಿ ನನ್ನ ಹೆಂಡತಿ ಹೇಳಿದಂತ ಮಾತು, ಸ್ವಾಮಿ ನಿಮ್ಮ ಮಿತ್ರ ದೇವರ ಕೃಷ್ಣ ಇದ್ದಾನಲ್ಲ, ಅವನ ಬಳಿಗೆ ಹೋಗಿ ಏನಾದ್ರೂ ಪಡ್ಕೊಂಡು ಬನ್ನಿ ಅಂತ. ಆದ್ರೆ ದೇವರ ಬಳಿಗೆ ಬರುವ ಬರಿಗೈಲಿ ಬರಬೇಕಲ್ಲ ಅಂತ ಆಲೋಚನೆ ಮಾಡುವಾಗ ಎಲ್ಲೋ ಗಡಿಗೆಯಲ್ಲಿದ್ದಂತ ಒಂದಿಷ್ಟು ಅವಲಕ್ಕಿಯನ್ನು ಕೊಟ್ಟು ಕಳುಹಿಸಿದ್ದಾಳೆ. ಅದೆಲ್ಲ ನಾನು ಆಲೋಚನೆ ಮಾಡಿದ್ದು. ಎಲ್ಲಿ ನೋಡಿದು ಈ ದ್ವಾರಕ್ಕೆ ಬಂಗಾರಮಯವಾಗಿ ಕಾಣುತ್ತಾ ಉಂಟು. ಈ ದ್ವಾರಕ್ಕೆ ನಾನು ಬಂದೆ, ಎಲ್ಲರೂ ಕೂಡ ಮುತ್ತು ರತ್ನ ವಜ್ರ ವೈಡೂರ್ಯ ಇತ್ಯಾದಿ ಹೊತ್ತುಕೊಂಡು ಹೋಗಿ ಕೃಷ್ಣನ ಪಾದ ದರ್ಶನ ಮಾಡುತ್ತಾ ಇದ್ದಾರೆ.
ಹ್ಮ್
ಆದ್ರೆ ನಾನು ಈ ಅವಲಕ್ಕಿ ಹಿಡ್ಕೊಂಡು ಬಂದಿದ್ದೇನೆ. ನನ್ನ ಕೃಷ್ಣ ನನ್ನ ನೋಡಿಯಾನೆ, ನನ್ನನ್ನು ಮಾತಾಡಿಯಾನೆ. ಕೃಷ್ಣ ಗೋವಿಂದ, ಇದೋ ನಿನ್ನ ಭಕ್ತ ಬಂದಿದ್ದೇನಪ್ಪ. ಅಯ್ಯೋ
ಭಕ್ತ ಕುಚೇಲನ ಕಾಣುತ್ತ ಅತಿ ಮುದದಿರುದಾಗ ಎದ್ದು ಶ್ರೀಧರನು ಶ್ರೀಧರನು ಚಂದದಿ ಮಧುಪರ್ಕವಿತ್ತು ಸತ್ಕರಿಸುತ್ತ ಯೋದಿನಿಯ ರಸ ಕೇಳಿದನು ಕುಚೇಲನ ಕಾಣುತ್ತ.
ಕುಚೇಲ, ನೀನಲ್ಲಿದ್ದವ, ಇಲ್ಲಿ ನಿನ್ನ ಆಗಮನವನ್ನು ಆಶ್ಚರ್ಯಗೊಂಡೆ. ಮಾತ್ರವಲ್ಲ, ನಿನ್ನನ್ನು ಕರೆತಂದೆ. ಬಹುಕಾಲದಿಂದ ನಿನ್ನ ಭೇಟಿಯ ಬಗ್ಗೆ ಲಕ್ಷ್ಯ ಇತ್ತು. ನನ್ನ ಮನೆಗೆ ಬಂದಾಗ ನಿನ್ನನ್ನು ಕರೆತಂದಿದ್ದೇನೆ, ಉಚಿತ ಆಸನ ಕೊಟ್ಟಿದ್ದೇನೆ.
ಓ ಸ್ವಾಮಿ, ಮಾತಾಡುವುದಲ್ಲ.
ಇದು ರುಕ್ಮಿಣಿ ಮಾತಿನಲ್ಲೇ ಹೊತ್ತು ಕಳೆದೆ.
ಹೌದು
ಮಿತ್ರ, ಅತಿಥಿ ದೇವೋಭವ. ಇದು ನೀನು ಕಣ್ಣೀರ ಮಗ ಹಾಕು ಹಾಕು ಹಾಕು.
ಬೇಡಪ್ಪ, ನನ್ನಂತವರ ಕಾಲು ತೊಳೆಬೇಡ ಕೃಷ್ಣ, ಬೇಡ ಬೇಡ.
ಮುಂದೆ ಅತಿಥಿ ದೇವನಾದ ಇವನ ಪದವನ್ನು ತೊಳೆದಿದ್ದೇನೆ, ಪದತೀರ್ಥವನ್ನು.
ಹೌದು ಸ್ವಾಮಿ.
ಆರತಿ. ಕುಚೇಲ,
ಪ್ರಾಣ ಸಗನೆ ನಿನ್ನ ಬರವಿದು ಮಾನಿನಿ ಸಹಿತನ್ನ, ಪ್ರಾಣ ಸಗನೆ ನಿನ್ನ ಬರವಿದು ಮಾನಿನಿ ಸಹಿತನ್ನ. ಆನಂದ ಮರುಳು ಕಾರಣವಾಯಿತು ಸಾಧು ನಮಗೆ ದೇವರುಗಿ ಕುಶಲವ. ಪ್ರಾಣ ಸಗನೆ ನಿನ್ನ ಬರವಿದು ಮಾನಿನಿ ಸಹಿತನ್ನ ಸಗನೇ.
ಓ ಎನ್ನ ಸಖನೇ
ಕೃಷ್ಣ,
ಕುಚೇಲ, ಗುರು ಸಾಂದೀಪರ ಗೃಹದಲ್ಲಿ ಒಟ್ಟಿಗೆ ಇದ್ದವರು ನಾವು.
ನಿಜ
ಆವಾಗ ನಿನ್ನ ನನ್ನ ಸಖ್ಯತನ ಅಂದ್ರೆ ಯಾವತ್ತೂ ಮರೆಯುವಂತದ್ದಲ್ಲ. ಆವತ್ತು ನೋಡಬೇಕು ಕಣೆ, ಏನೇ ತಂದರೂ ನನಗೆ ಕೊಡುವುದು ಆ ಉಪವಾಸ.
ಹೌದೇ? ಓಹೋ,
ಯಾವ ಓದು ಇದ್ದರೂ ನನಗೆ ತಿಳಿಸುವುದು, ನಾವು ಓದಿದ ಮೇಲೆ ಅವು ಓದುವುದು.
ಹಾ, ಹೌದೇ?
ಗುರು ಸೇವೆಯಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ಕೆಲಸದಲ್ಲಿ, ಗೋಪೂಜೆ ಗೋಸೇವೆಯಲ್ಲಿ, ಯಜ್ಞಾದಿ ಕರ್ಮಗಳಿಗೆ ಬೇಕಾದ ಸಾಹಿತ್ಯ ತರುವಲ್ಲಿ ಅವನೇ ನನಗೆ ಯಾವ ಸಮಸ್ಯೆಯೂ ಇಲ್ಲ.
ಹಾ, ಹ್ಮ್, ಹಾ, ಓಹೋ, ಹೌದಾ ಸ್ವಾಮಿ?
ಹಾಲು ನೀರಿನಂತೆ ಎರಕವಾಗಿದ್ದ ನಮ್ಮತ್ತಾದ ಸಖ್ಯ ಮರೆಯುವುದಕ್ಕಿಲ್ಲ.
ಹಾ
ಪ್ರಾಣಸಖ, ನಿನ್ನ ಮುಖ ನೋಡಿದ್ರೆ ಆಶ್ಚರ್ಯ.
ಕೃಷ್ಣ, ಯಾಕೆ?
ಹೇಗಿತ್ತಿ ಎನ್ನುವುದು ನಾ ಕೇಳಲೇ ಇಲ್ಲ. ಎಷ್ಟು ಸಮಯವಾಯಿತು ನಾವು ಗುರುಮಠ ಬಿಟ್ಟು.
ಹೌದಪ್ಪ,
ನೀನು ಹೋದ ಮೇಲೆ ನೆನಪಾಗುತ್ತದೆ ಸಂಸಾರ ಬಂಧನ.
ಹಾ,
ಅಲ್ಲಿಗೆ ಬರಲಿಕ್ಕೆ ನನಗಾಗುವುದಿಲ್ಲ, ನಾ ಬರಲಿಲ್ಲ ಬಿಡು, ನಿನಗಾದ್ರೂ ಬರಬಹುದಿತ್ತಲ್ಲ.
ಬರಬಹುದಿತ್ತು ಕೃಷ್ಣ.
ಇದು ನನಗೆ ಮದುವೆ ಆಗಿದೆ ಹೇಳಿದ ಹಾಗೆ, ಇದು ನೀನು ಒಬ್ಬಳೇ ಬಂದಿದ್ದಿ, ನಾವು ಊಹಿಸಿದ್ದೆಂದು ನಿನಗೆ ಮದುವೆ ಆಗಿದ?
ಹೌದು, ಮದುವೆಯೂ ಆಗಿದೆ ಕೃಷ್ಣ, ಮಕ್ಕಳು ಆಗಿದೆ.
ಮದುವೆ ಆಗಿದೆ, ಮಕ್ಕಳಾಗಿದೆ. ಸಖನೆ, ನೀನು ಎಷ್ಟು ಕೃತಜ್ಞನಾಗಬಾರ್ದು.
ಮಿತ್ರ, ಯಾಕಪ್ಪ?
ಒಂದು ಮದುವೆಗಾದ್ರೂ ಹೇಳಿಕೆ ಕೊಡುವುದು ಬೇಡವೇನೋ?
ಕೃಷ್ಣ, ಈ ಮಾತನ್ನು ನೀನು ಹೇಳಬಾರ್ದಪ್ಪ.
ಆ ಯಾಕೆ?
ಯಾಕಂದ್ರೆ ನಾನು ಒಂದು ಮದುವೆ ಆದದ್ದು ಹೇಳಿಲ್ಲ, ನೀನು ಕೆಲವು ಮದುವೆ ಆದ.
ಹಾ, ಬೇಡ, ವಿಷಯ ಸತ್ಯವೇ, ಹೇಳುವ ಸ್ಥಿತಿಯಲ್ಲಿ ನಾನಿರಲಿಲ್ಲ. ಆದರೆ ನಿನ್ನದ್ದು ಶಾಸ್ತ್ರೋಕ್ತವಾಗಿ ಆದ ಮದುವೆ, ನಮ್ಮತ್ತು ಹಾಗಲ್ಲ. ಅವರಾಗಿ ವರಿಸಿದ್ರು, ನಾನಾಗಿ ವರಿಸಿದೆ, ಬಂದೆವು. ಇಷ್ಟು ಬಿಟ್ಟರೆ ನಿನ್ನ ಹಾಗೆ ಆದ ಮದುವೆ ನನ್ನದೊಂದೂ ಇಲ್ಲ
ಎಲ್ಲೋ ಇದ್ದರೂ ನಾನು ಕೂಡ ಎಲ್ಲ ಕಥೆಯನ್ನು ಕೇಳುತ್ತಾ ಇದ್ದೆ ಕೃಷ್ಣ.
ಅಲ್ವೇ?
ಯಾರಿಗೋ ನಿಶ್ಚಯವಾದಂತಹ ಮದ್ ಹೆಣ್ಣನ್ನು ನೀನು ಮದುವೆ ಆದದ್ದು ಎಂಬ ಹಾಗೆ.
ಅಲ್ವೇ?
ಅದು ಕಾಲ ಅಂತದ್ದು.
ಸತ್ಯ.
ಆ
ಆದ್ದರಿಂದ ಏನು ಬೇಸರ ಇಲ್ಲ, ಅದಿರಲಿ. ಇದು ನೀನು ಬರುವಾಗ ಬರಿಗೈಯಲ್ಲಿ ಬಂದೆಯಾ?
ಆ ಹೌದು ಕೃಷ್ಣ.
ನೀನೇನು ತಿಳಿಯದವನ? ಸಖನ ಮನೆಗೆ ಹೋಗುವಾಗ, ಗುರುಗಳ ಬಳಿಗೆ ಹೋಗುವಾಗ, ಮಾತ್ರವಲ್ಲ ಮಾವನ ಮನೆಗೆ ಹೋಗುವಾಗ, ಗುರು ಹಿರಿಯರನ್ನು ನೋಡುವುದಕ್ಕೆ ಹೋಗುವಾಗ, ತಂದೆ ತಾಯಿಯ ಬಳಿಗೆ ಹೋಗುವಾಗ ಬರಿಗೈಯಲ್ಲಿ ಹೋಗುವ ಕ್ರಮ ಉಂಟೇನೋ? ಏನು ತಂದೆ ಸಖ, ಏನಾದ್ರೂ ತಂದೆಯ? ಹೇಳು ಹೇಳು, ಕೊಡು.
ಪ್ರಾಣ ಸಖನೀತರದಿ ಕಾಡಲು ದೀನ ವಿಪ್ರನು ಲಜ್ಜೆಯಲಿ ಹರಿಕಾಣದಲ್ತದ ನಡಗಿಸಲು ಬರಿಯಪ್ಪ ಬೆಸಗುತ್ತಿರೇ. ಹರಿಕಾಡದಂತೆ ಅದ ನಡಗಿಸಲು ಬರಿಯತ್ನವೆಸಗುತ್ತಿರೇ. ಆ
ಓ ಕೃಷ್ಣ, ಗುರುಮಠದಲ್ಲಿ ಇರುವಂತಹ ಸಂದರ್ಭದಲ್ಲಿ ಏನು ಸಿಕ್ಕಿದ್ರು ನಾವೇನು ಹಂಚಿ ತಿನ್ನುತ್ತಾ ಇದ್ದವರು.
ಕುಚೇಲ, ನಿಜ.
ಆ ನೆನಪು ಈಗಲೂ ನಿನಗೆ ಇದೆ, ನನಗೂ ಇದೆ.
ಹ್ಮ್
ನಿನ್ನ ಬಳಿಗೆ ಬರುವಾಗ ಬರಿಗೈಲಿ ಬರಬಾರ್ದು.
ಆ
ಆದ್ರೆ ಬರಬೇಕೆಂಬಾಗ ಮೊದಲೇ ನಾನು ನಿಶ್ಚಯ ಮಾಡಿದ್ದಲ್ಲ, ಪಕ್ಕನೆ ನಿನ್ನ ನೆನಪಾಯಿತು, ಹೊರಟು ಬಂದೆ.
ಹ್ಮ್ ಆ ಆ ಆ
ಹಾಗೆ ಮನೆಯಲ್ಲಿ ಬಗೆ ಬಗೆಯ ತಿಂಡಿಯೆಲ್ಲ ಇತ್ತು ಕೃಷ್ಣ.
ಹ್ಮ್
ಬರುವ ಗಡಿಬಿಡಿಯಲ್ಲಿ ನನಗೆ ತರಲಿಕ್ಕೆ ಮನಸ್ಸಾಗ್ಲಿಲ್ಲ.
ದೂರ ಹೋಗು
ಇನ್ನೊಮ್ಮೆ ಬರುವಾಗ ತರ್ತೇನೆ. ಏನು ತರಲಿಲ್ಲ, ಬರಿಗೈಲಿ ಬಂದಿದ್ದೇನಪ್ಪ.
ಎಂದು ನಾನು ನನ್ನ ನಾಲಗೆಯಲ್ಲಿ ನೀರು ಬರಿಸ್ತಾ ಇದ್ದೀಯಾ?
ಇಲ್ಲಪ್ಪ, ಇಲ್ಲ
ಸುಳ್ಳು ಹೇಳಬೇಡ. ಏನಾದ್ರೂ
ಶ್ರೀನಿಧಿಯುಡದು ನಗುತ್ತಲಿರುದರು ಈ ನಿರೋಧಗಳಿಗೆ ನೀಡು ನಿಧಾನದಲ್ಲಿ ಮೆಲಲೆಂದು ಸೆಳೆದು ಬಿಡಿಸಿ ನೋಡುತ್ತಿರೇ ಶ್ರೀನಿಧಿ.
ಏನು ತರಲಿಲ್ವೇ?
ಇಲ್ಲ ಇಲ್ಲ.
ಸತ್ಯ? ಆ ಕೈ ಬಿಡು, ಈ ಕೈ ತೋರಿಸು, ಕಂಕುಳಿನ ತೆಗೆ. ಇಲ್ಲ ಇಲ್ಲ. ಸಂತೋಷ.
ಎಂತದು?
ಇದು ಅವಲಕ್ಕಿ, ಅವಲಕ್ಕಿ ನನಗೆ ಬಹಳ ಇಷ್ಟ.
ಹಾ, ಅವಳಕ್ಕೆ ವನಿತೆ ಇದನ್ನು ನೋಡಿ ತರುಣಯ ಮನದಲ್ಲಿ ಖದಿ ಓಡಿ, ತರುಣಯ ಮನದಲ್ಲಿ ಖದಿ ಓಡಿ.
ಬೆವರಿನ ಕೊಳೆಯವನು.
ಸ್ವಾಮಿ ಸಾಕು ಸ್ವಾಮಿ, ಬೇಡ. ನಿಮ್ಮ ಭಕ್ತ ಸರಿ, ಮಿತ್ರ ಸರಿ, ಆದ್ರೆ ಇದನ್ನು ತಿನ್ನುವುದು ಬೇಡ ಸ್ವಾಮಿ.
ಹಾ ಏನು
ಅವನ ಮೈಯೆಲ್ಲ ಬೆವರಿ ಹೋಗಿದೆ ಸ್ವಾಮಿ, ಅದನ್ನು ನೀವು ತಿಂತೀರಲ್ಲ, ಸಾಕು, ಇನ್ನು ತಿನ್ಬೇಡಿ ಸ್ವಾಮಿ.
ಏನು ಮಾಡ್ತಾ ಇದ್ದೀವಿ
ಹೌದು ಸ್ವಾಮಿ, ನಿಮ್ಮ ಮಿತ್ರನ ಹೌದು, ಆದ್ರೆ ಬೇ
ರುಚಿ ಇಲ್ಲದೆ ಬೇಳೆ ಮನದೊಳ ಸ್ಥಿತಿಯಲ್ಲಿ ತಿಳಿಪಾಲೆ ಸುಜರಿತ ನಿಂತುದ ರುಚಿ ನೋಡದೆ ಬಿಡೆ ಖಚಿತವನು ತಾರಿ ವಚಿಸಿದ ನಾಕ್ಷಣ ರುಚಿ ಎಲ್ಲಿದೆ ಪೇಳೆ.
ಏನು ಸ್ವಾಮಿ?
ರುಕ್ಮಿಣಿ, ಎಂತಹ ಮಾತುಗಳನ್ನು ಆಡ್ತಾ ಇದ್ದಿ ನೋಡು, ನನ್ನ ಬಾಯಿಯನ್ನೇ ಕಟ್ಟುತ್ತಾ ಉಂಟು.
ಹೌದು, ಮತ್ತೆ ನೀವು ಹಾಗೆ ತಿಂದ್ರೆ ಆಗ್ತದ?
ಕಾರಣ ಏನು ಬಲ್ಲೆಯ?
ಹ್ಮ್ ಹ ಹೌದು.
ಅದು ಅವನು ಕೊಟ್ಟದ್ದು ಬರೇ ಇಡೀ ಅವಲಕ್ಕಿಯಲ್ಲ. ಏನು ರುಚಿ, ರುಚಿ ಎಲ್ಲಿದ ಬಲ್ಲೆಯ?
ಹ್ಮ್ ಹ ಹ
ಮನವಿತ್ತು ಕೊಡಬೇಕು. ಮನವಿತ್ತು ಕೊಟ್ಟದ್ದು ಅಮೃತವಾಗುತ್ತದೆ.
ಹ್ಮ್
ಆದರವಿಲ್ಲದೆ ಕೊಡುವ ಅಮೃತಾನ್ನಕ್ಕಿಂತ ಪ್ರೀತಿಯಿಂದ ಕೊಡುವ ತಂಗಳನ್ನವಾದರೂ ಲೇಸು ಕಾಂತೆ.
ಹ್ಮ್
ಅಂತಹ ಪ್ರೀತಿಯಿಂದ ಕೊಟ್ಟಿದ್ದಾನೆ, ಭಕ್ತಿಯನ್ನು ಅಳವಡಿಸಿದ್ದಾನೆ. ಎಂಥ ರುಚಿ ನನ್ನ ಜೀವಮಾನದಲ್ಲಿ ಇಂತಹದ್ದನ್ನು ತಿನ್ನಲಿಲ್ಲ ನಾನು.
ಇನ್ನು ಬೇಡ, ಇನ್ನು ತಿನ್ಬೇಡಿ, ಸಾಕು.
ಸ್ವಲ್ಪ
ಬೇಡ ಸ್ವಾಮಿ, ಸಾಕು, ಬೇಡ.
ಏನು
ತರಬೇಕು ಅಂತ ಮನಸ್ಸಿತ್ತಪ್ಪ.
ಹ್ಮ್
ಮನೆಯಲ್ಲಿ ಬೇರೆ ಏನಿಲ್ಲದ ಕಾರಣ ಎಲ್ಲೋ ಗಡಿಗೆ ಒಳಗಿದ್ದಂತ ಅವಲಕ್ಕಿಯನ್ನು ನನ್ನ ಹೆಂಡತಿ ಕೊಟ್ಟರು.
ಹ್ಮ್
ಒಳ್ಳೆದು ಕೆಟ್ಟದು ಅಂತ ಗೊತ್ತಿಲ್ಲ, ಬೇರೆ ಏನು ಕೊಡೋ ಸ್ಥಿತಿಯಲ್ಲಿ ನಾನು.
ಹ್ಮ್ ಅರ್ಥವಾಯಿತಪ್ಪ. ನಿನ್ನ ಬಡತನದ ಬಗ್ಗೆ ನಾ ತಿಳಿಯದೇ ಇದ್ದವನಲ್ಲ. ಮನೆಯಲ್ಲಿ ಮಕ್ಕಳಿಗಿಲ್ಲ, ಮಡೆಯೊಡತಿಗಿಲ್ಲ, ಬಡತನದ ಬೇಗೆಯನ್ನು ಹೊಂದಿಕೊಂಡು ನೀನಿಲ್ಲಿಗೆ ಬಂದಿದ್ದಿ ಎನ್ನುವ ವರ್ತಮಾನ ನಾನು ಬಲ್ಲೆ. ಸಕನೇ, ಬಡವನ ಒಡಲು ಕ್ಷೀರಾಬ್ದಿಯ ಕಡಲು ಅಂತ ತಿಳಿದವರಾಡಿದರು. ನಿಜವಾದ ಧೀಮಂತಿಕೆಯೇ ಶ್ರೀಮಂತಿಕೆ ಕುಚೇಲ. ಶ್ರೀಮಂತರೆಲ್ಲ ಧೀಮಂತರಲ್ಲ, ಧೀಮಂತರೆಲ್ಲ ಶ್ರೀಮಂತರಲ್ಲ. ಆದ್ದರಿಂದ ಇವತ್ತು ನಿನ್ನ ಧೀಮಂತಿಕೆಗೆ ಮೆಚ್ಚಿದೆ, ನಿನ್ನ ಭಕ್ತಿಭಾವಕ್ಕೆ ಒಲಿದವನೇ ನಾನು. ನಿನ್ನ ಕಷ್ಟ ಏನು ಅಂತ ನಾ ಬಲ್ಲೆ. ಹೇಗಿದ್ದಾರೆ ಹೆಂಡತಿ ಮಕ್ಕಳು ಅಂತ ಕೇಳಿದರೆ ಸೌಖ್ಯ ಅಂತ ಆಡಿದೆ. ನನಗೆ ಗೊತ್ತಾಗುತ್ತದಪ್ಪ ನಿನ್ನ ಕಷ್ಟ. ಹಾಗಾದ ಕಾರಣ ಯೋಚಿಸಬೇಡ. ನಿನಗೆ ಏನು ಬೇಕು ಅದನ್ನು ಕೇಳು, ನಾ ವ್ಯವಸ್ಥೆ ಮಾಡ್ತೇನೆ.
ಏನು ಬೇಡ ಕೃಷ್ಣ, ನಿನ್ನ ಅನುಗ್ರಹ ಯಾವತ್ತೂ ನನ್ನ ಪಾಲಿಗೆ ಇದ್ದದ್ದು ಹೌದು ಅಂತಾದ್ರೆ ಅದೇ ನನ್ನ ಪಾಲಿನ ಸಂಪತ್ತು ಅಂತ ನಾನು ಭಾವಿಸ್ತೇನಪ್ಪ.
ಆ ಆ
ನನಗೇನು ಬೇಡ.
ರುಕ್ಮಿಣಿ, ಕಂಡೆಯ ಇವನ ಅಂತರಂಗವನ್ನು.
ಸ್ವಾಮಿ. ನಿಜ,
ಬರೇ ಕುಚೇಲನಲ್ಲ, ಇವ ಭಕ್ತ ಕುಚೇಲ.
ಸತ್ಯ.
ಸಖನಾಗಿ ನನ್ನನ್ನು ನೋಡಲಿಲ್ಲ, ದೇವನಾಗಿ ನನ್ನನ್ನು ನೋಡಿದ.
ಹೌದು ಸ್ವಾಮಿ,
ಇಂತಹವರು ಈ ಲೋಕದಲ್ಲಿದ್ದರೆ ಎಲ್ಲಿದೆ ಬಡತನ ಹೇಳು.
ನಿಜ.
ಹಾಗಾದ ಕಾರಣ ಇವನ ಧೀಮಂತಿಕೆಗೆ ಮೆಚ್ಚಿದವರು ನಾವು.
ಹೌದು.
ಅಂತೂ ಇವನನ್ನು ಕಳುಹಿಸಿಕೊಡ್ಬೇಕು.
ಹೌದು ಸ್ವಾಮಿ.
ಇಲ್ಲ ಹೀಗೆ ಹೋಗುವುದಲ್ಲ, ನೀನಿವತ್ತು ನಮ್ಮಲ್ಲಿ ಉಳಿಯಬೇಕು, ಬೇಕಾದ ಆತಿಥ್ಯವನ್ನು ಸ್ವೀಕರಿಸಬೇಕು.
ಮತ್ತೆ
ಇವತ್ತು ನಿನ್ನ ಜೊತೆಯಲ್ಲಿ ನನ್ನ ಊಟ ಒಟ್ಟಿಗೆ ಊಟ ಮಾಡಬೇಕು.
ಇಲ್ಲ ಕೃಷ್ಣ, ನಿನ್ನೊಟ್ಟಿಗೆ ಇರಬೇಕೆಂಬ ಮನಸ್ಸಿದ್ದರೂ ಕೂಡ ನನ್ನ ದಾರಿ ನಿರೀಕ್ಷೆಯಲ್ಲೇ ನನ್ನ ಹೆಂಡತಿ ಮಕ್ಕಳು ಕಾಯ್ತಾ ಇದ್ದಾರೆ.
ಆ ಆ ಓಹೋ,
ಇನ್ನೊಮ್ಮೆ ಸಂದರ್ಭೋಚಿತವಾಗಿ ನಾನು ಬರ್ತೇನೆಪ್ಪ.
ಯೋಚಿಸಬೇಡ, ನಿನ್ನ ಹೆಂಡತಿ ಮಕ್ಕಳು ಕಾಯುತ್ತಾ ಇರಲಿ, ನಿನ್ನ ಮನೆಯೊಳಗೆ ನಾ ಬರ್ತೇನೆ. ಆದರೆ ಇವತ್ತು ಮಾತ್ರ ನೀ ಹೋಗದಿದ್ರೆ ನನಗೆ ಕೋಪ ಬರ್ತದೆ. ಒಳಗಿದ್ದುಕೊಳ್ಳಬೇಕು. ನಿನಗೆ ಬೇಕಾದ ವ್ಯವಸ್ಥೆ ಮಾಡಿ ನಾನೇ ಕಳುಹಿಸಿಕೊಡುವುದು.
ಇಲ್ಲ ಕೃಷ್ಣ, ಹೋಗ್ಲೇಬೇಕು ಹೋಗ್ಲೇಬೇಕು.
ಆದಿತ್ತಲ್ಲ? ಆ ಹೋಗು, ಒಳಗಿದ್ದುಕೋ, ಬೇಕಾದ ಆತಿಥ್ಯ ಪಡೆದು ಹೋಗು ಹೋಗು.
ಆ
ರುಕ್ಮಿಣಿ,
ಸ್ವಾಮಿ.
ಅವ ತಂದ ಅವಲಕ್ಕಿ
ಹೌದು,
ಎರಡು ಹಿಡಿ ತಿಂದಿದ್ದೇನೆ, ಮೂರನೇ ಹಿಡಿ ತಿನ್ನುವುದಕ್ಕಾಗುವಾಗ ಯಾಕೆ ನೀನು ತಡೆದೆ?
ನಿಜ. ಕಾರಣ ಉಂಟು ಸ್ವಾಮಿ.
ಆ ಆ
ಒಂದು ಹಿಡಿ ತಿನ್ನುವಾಗ ನಮ್ಮ ಕಾಲು ಭಾಗದಷ್ಟೆಲ್ಲ ಆಚೆ ಹೋಯಿತು.
ಆ
ಇನ್ನು ಎರಡು ಹಿಡಿ ತಿಂದಾಗ ಮುಕ್ಕಾಲು ಭಾಗದಷ್ಟು ಹೋಗ್ತದೆ ಎಂಬುದಾಗಿ ಬೇಸರದಿಂದ ತಡೆದಿದ್ದೇನೆ ಸ್ವಾಮಿ.
ಒಂದು ಭಾಗ ಹೋಯಿತು, ಎರಡು ಭಾಗ ಹೋಯಿತು, ಮೂರನೇ ಭಾಗಕ್ಕೆ ನೀ ತಡೆದೆ.
ಹೌದು ಹೌದು. ಇನ್ನು ಎಲ್ಲ ಹೋದ್ರೆ ಮತ್ತೆ ಇಲ್ಲಿ ಏನುಂಟು ಸ್ವಾಮಿ ದ್ವಾರಕೆಯಲ್ಲಿ?
ನಾ ಹೋದದ್ದೆಲ್ಲ ಅವನ ಭಕ್ತಿ ಆಕರ್ಷಿಸಿದೆ.
ಮತ್ತೆ ಅದು ಹೌದು, ನಿಜ.
ಇದು ತುಂಬಿದ ಕೊಡ, ಯಾವತ್ತೂ ಸಾಗರದಿಂದ ತೆಗೆದರೆ ಕಡಿಮೆ ಆಗುವುದಕ್ಕಿಲ್ಲ.
ಹಾ
ಆದರೆ ಅವನ ಮನೆ ಇಲ್ಲಿ ಅವ ಕುಚೇಲ, ಅಲ್ಲಿ ಸುಧಾಮನಾಗಿ ಶ್ರೀಧಾಮ ಸದೃಶವಾದ ಮನೆಯಲ್ಲಿ ಕಂಗೊಳಿಸುವುದನ್ನು ನೀ ಕಾಣುತ್ತೀ.
ಹಾ ನಿಜ.
ಬಾ ಹೀಗೆ.
ಹಾಗೆ ಆಗಿ.
ಹರಿಯ ದರ್ಶನ ಗೈದೆನಾದರೂ ಸಿರಿಯ ಬೇಡುವ ಮನವ ಗೈಯದೆ ಮರಳಿ ಹೋಗುವೆನು ಮಾಲಿನಿ ಗೊರೆಯಲಿ ಬರಿಗೈಯಲಿ ತೆರಳಿ ಮನೆಗೆ ಬಡಕುಟಿಯ ತಾಣದಲ್ಲಿ ಸಂಪದ ದೊಡವಿ ಸಿರಿಯುದ ತುಂಬಿಯ ಪೊಡವಿ ಪರ ಪೊರೆಯನಿತ ಸೋತವ ಪೊಡವಿ ಸುರನಾಂದೀಕಿಸಿ ಬೆರಗ ತಾಣಿ. ಕೃಷ್ಣ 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 ಆ ಆ ಆ
ಪ್ರಪಂಚದಲ್ಲಿ ಯಾರಿಗೇ ಆಗಲಿ ಲೆಕ್ಕದಿಂದ ಹೆಚ್ಚು ಸ್ವಾಭಿಮಾನ ಇದ್ದದ್ದು ಹೌದು ಅಂತ ಆದರೆ ಆಗುವ ಗತಿ ನನ್ನದ್ದೇ. ಹೆಂಡತಿಯ ಮಾತನ್ನು ಕೇಳಿ ನೇರವಾಗಿ ನನ್ನ ದೇವರ ಬಳಿಗೆ ಹೋದೆ. ಏನು ಬೇಕು ಅಂತ ಕೇಳಿದಾಗ ನಾನು ಬಡವ, ಕೈ ತುಂಬ ಕೊಡು ಅಂತ ಕೇಳುವುದಕ್ಕೆ ನನ್ನ ಸ್ವಾಭಿಮಾನ ಬಿಡಲಿಲ್ಲ. ಮನೆಯಲ್ಲಿ ಹೆಂಡತಿ ಮಕ್ಕಳು ಕಾಯ್ತಾ ಇದ್ದಾರೆ, ನನ್ನವರು ಹೋಗಿದ್ದಾರೆ, ಏನಾದರೂ ಗಂಟು ಹೊತ್ತುಕೊಂಡು ಬರ್ತಾರೆ, ಹೊಟ್ಟೆ ತುಂಬ ಉಂಡು ತೃಪ್ತರಾಗಿ ಮಲಗಬಹುದು ಎಂಬ ಹಾಗೆ. ಆದರೆ ಬರಿಗೈಯಲ್ಲಿ ನಾನು ಬಂದಿದ್ದೇನೆ, ಕೃಷ್ಣ ಏನು ಕೊಡಲಿಲ್ಲ ಅಂತ ನಾನು ಹೇಗೆ ಹೇಳಲಿ? ಅಲ್ಲ, ನಾನು ದೇವರಲ್ಲಿ ಬಾಯಿ ಬಿಟ್ಟು ಯಾಕೆ ಕೇಳಬೇಕು? ನನ್ನ ಕಷ್ಟ ಏನೆಂಬ ದೇವರಿಗೆ ಗೊತ್ತಿಲ್ವೋ, ಮತ್ತೆ ನಾನು ಯಾಕೆ ಕೇಳಬೇಕು? ಅದಕ್ಕೆ ಹೇಳುದು ಪಾಪಿ ಹೋದಲ್ಲಿ ಪಾತಾಳ ಅಂತ. ಪಾಪ ಮಾಡಿದವ ಚಿನ್ನ ಮುಟ್ಟಿದ್ರೆ ಅದು ಮಸಿಯಾಗಿ ಹೋಗ್ತಾರಂತೆ. ಎಲ್ಲ ನನ್ನ ಹಣೆ ಬರ, ಎಲ್ಲ ನಾನು ಪಡ
ಹ್ಮ್
ಹುಚ್ಚರ ಹಾಗೆ ಮಾತಾಡ್ತಾ ಮಾತಾಡ್ತಾ ಬಂದು ಎಲ್ಲಿಗೆ ತಲುಪಿದ್ದೇನೆ ನನಗೇ ಗೊತ್ತಿಲ್ಲ.
ಯಾಕೆ?
ದಾರಿ ತಪ್ಪಿತ್ತೋ ಏನು, ಯಾವ ಊರಿಗೆ ಇಲ್ಲಯ್ಯ, ದಾರಿ ತಪ್ಪಲಿಲ್ಲ. ಸುತ್ತಮುತ್ತ ಇದ್ದಂತ ಎಲ್ಲ ಮನೆಗಳು ನಮ್ಮವರದ್ದೇ, ಆದ್ರೆ ಇಲ್ಲಿ ನನ್ನ ಮನೆ ಮಾತ್ರ ಕಾಣುವುದಿಲ್ಲ.
ಹ್ಮ್
ಇದ್ದಕ್ಕಿದ್ದ ಹಾಗೆ ಒಂದು ಅರಮನೆ ಹಾಗೆ ಕಾಣ್ತಾ ಉಂಟಲ್ಲ, ಇದು ಯಾರದ್ದು? ಹಾಗಾದ್ರೆ ನನ್ನ ಚಿನ್ಮಯಿ, ಚಿನ್ಮಯಿ ಎಲ್ಲಿ?
ಪ್ರಭು ಬಂದ್ರೆ ಬಂದ್ರ ಊಟ ಮಾಡುವ, ಒಳಗೆ ಬನ್ನಿ, ಒಳಗೆ ಬನ್ನಿ, ಊಟ ಮಾಡುವ. ಮಕ್ಕಳು ನೋಡಿ ಸಂತೋಷದಿಂದ ಕುಣಿದಾಡ್ತಾ ಇದ್ದಾರೆ.
ಏನೇ ಇದು?
ಬಂಗಾರ.
ಹುಟ್ಟಿದ ಅಂದಿನ ಇಂದಿನವರೆಗೂ ತುಂಡು ಬಂಗಾರವನ್ನು ಕಾಣದಂತ ನೀನು ಬಂಗಾರದಲ್ಲೇ ಮುಳುಗಿ ಹೋಗಿದ್ದಿ.
ಹ್ಮ್ ಹ ಸತ್ಯ.
ಬಟ್ಟೆ, ಸೀರೆ, ಅರಮನೆ, ಏನೇ ಇದು?
ಹ್ಮ್ ಹೌದು, ನಮ್ಮ ಮನೆ ಇದು.
ಎಂತದ ಬದಲಾವಣೆ? ಯಾರು ಕೊಟ್ಟದ್ದು? ಹೇಗೆ ಸಂಪಾದನೆ ಮಾಡಿದ್ದಿ?
ಪ್ರಭು,
ನೀವು ಗಳಿಗಿದಿರಿದು ತೆರೆದಿದ್ದಲಿದನೋರ್ವ ಪಾರ್ವನ್ನು ಚಣ ಮೊದಲು ದೇವನಿಗುಲಿದು ಗೋಳ ಕಟ್ಟಿದನು ಭಾವಿಸಿ ಕೋಡಿನ.
ಇಲ್ಲಿಂದ ಕೃಷ್ಣನನ್ನು ನೋಡುವುದಕ್ಕೆ ನೀವು ಹೊರಟವರು. ಆ ಕ್ಷಣದಲ್ಲಿ ಬ್ರಾಹ್ಮಣರವರು ಇಲ್ಲಿಗೆ ಬಂದರು. ಹೌದು, ಒಂದು ಬಂದು ಒಂದು ಗಂಟನ್ನು ಕೊಟ್ಟರು. ನೀವೇ ಕೊಟ್ಟದಂತ ಹೇಳಿದ್ರು. ನೀವು ಬರುವಾಗ ತಡ ಆಗ್ತದೆ ಅಂತ ಹೇಳಿ. ಅದರಲ್ಲಿ ಇಷ್ಟೆಲ್ಲ ಬಂಗಾರ ಇತ್ತು.
ಏ, ನಾನು ಯಾವ ಬ್ರಾಹ್ಮಣನೂ ಕಾಣಲಿಲ್ಲ, ಯಾವ ಗಂಟನ್ನೂ ಕೊಡ್ಲಿಲ್ಲ, ಎಲ್ಲ ಭ್ರಮೆ, ಎಲ್ಲ ಸುಳ್ಳು.
ತಕ್ಷಣದಲ್ಲಿ ಇದೆಲ್ಲ ಅರಮನೆ ಗೋಚರಿಸಿತು. ಸತ್ಯ ಸ್ವಾಮಿ.
ಬಂದರೆ ಯಾರು ಏನದು ವಿಚಾರ ಮಾಡ್ಲಿಲ್ವೇ ನೀನು?
ಹಾ, ನಾನು ಮಾಡಲಿಲ್ಲ, ಕೇಳು ಕೂಡ ಇಲ್ಲ.
ಏ, ಬ್ರಾಹ್ಮಣ ರೂಪದಲ್ಲಿ ಬಂದು ನಿನ್ನ ಕಣ್ಣಿಗೆ ಗೋಚರಿಸದ ವ್ಯಕ್ತಿ ಬೇರೆ ಯಾರು ಅಲ್ಲ.
ಪ್ರಭು, ಯಾರು?
ನೀನು ಮೊನ್ನೆ ಹೇಳಿದ್ದಲ್ಲ ದೇವರಿಲ್ಲ ದೇವರಿಲ್ಲ ಅಂತ, ಅದೇ ನನ್ನ ಚಿನ್ಮಯ ಮೂರ್ತಿ ಗೋಪಾಲ ಕೃಷ್ಣನೇ ನಿನಗೆ ಬ್ರಾಹ್ಮಣ ರೂಪದಲ್ಲಿ ಮುಖ ತೋರಿಸಿದಪ್ಪ.
ಹಾ,
ಕೇಳಿ ವಿಸ್ಮಿತನಾಗಿ ಕೃಷ್ಣನಲ್ಲಿ ಇಲಿಗೆಳೆ ಬಣ್ಣಿಸಲಿ ಕಾರಣ ವ್ಯಾಳ ಶಯನ ಮುಕುಂದ
ಕೃಷ್ಣನೇ ಬಂದ.
ಮಾಧವ ಏನು ತನುತಿಸಿದನು ವ್ಯಾಳಶಯನ ಮುಕುಂದ ಮಾಧವ ಏನು ತನುತಿಸಿದನು ಶ್ರೀಗರಿಯೇ.
ಸತ್ಯವೇ ಸ್ವಾಮಿ ಈ ಮಾತು.
ಪ್ರಿಯೇ,
ದೇವರನ್ನೇ ನಾನು ಕಂಡಂತೆ.
ಬೇರೆ ಯಾರು ಅಲ್ಲ ಬಂದವನು ಆ ಗೋಪಾಲಕೃಷ್ಣ.
ಅಯ್ಯೋ ಗೋವಿಂದ.
ದ್ವಾರಕೆಯವರೆಗೆ ನಾನು ಹೋದೆ, ಅವನಲ್ಲಿ ನಾನು ಕೈ ಚಾಚಿ ಏನನ್ನೂ ಕೇಳಲಿಲ್ಲ.
ಆ
ಆದರೂ ನಾನು ಇಲ್ಲಿ ಬಂದು ನೋಡುವಾಗ ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡಿ ಬಿಟ್ಟಿದ್ದಾನೆ ಕೃಷ್ಣ. ಗೋವಿಂದ ಮುರಾರಿ, ತಪ್ಪಾಯ್ತಪ್ಪ, ನನ್ನನ್ನು ಕ್ಷಮಿಸು. ಪ್ರಿಯೇ, ಇದ್ದಕ್ಕಿದ್ದ ಹಾಗೆ ನಮ್ಮ ಬಡತನ ಎಲ್ಲ ದೂರಾಗಿ ಹೋಯಿತು.
ದೇವ,
ಸಿರಿವಂತಿಗೆ ನಾವು ಕಾಲ ಕಳೆಯುವಾಗೆ ಗೋಪಾಲಕೃಷ್ಣ ಮಾಡಿಕೊಟ್ಟ. ಆದ್ರೆ ಒಂದು ನೆನಪಿಟ್ಟುಕೋ, ದೇವರು ಕೊಟ್ಟದ್ದು ಮಾತ್ರ ನಮಗೆ ಬೇಕಾದು, ಮಾನವ ಕೊಟ್ಟದ್ದು ಮನೆ ತನಕ ಮಾತ್ರ.
ಆ
ದೇವರು ಕೊಟ್ಟದ್ದು ಯಾಕೆ?
ಯಾಕೆ?
ನಮಗೆ ಬೇಕಾಗಿಲ್ಲ, ಇದನ್ನು ಇನ್ನೊಬ್ಬರಿಗೆ ಹಂಚು ಎಂಬ ಹಾಗೆ.
ಸತ್ಯ.
ಆದ ಕಾರಣ ಇದನ್ನು ಯಾವುದು ನಾವು ಇಟ್ಟುಕೊಳ್ಳುವುದಲ್ಲ, ಬಂದ ಭಕ್ತಾದಿಗಳೆಲ್ಲ ಕೊಟ್ಟು ಅವರಿಂದಲೂ ಆಶೀರ್ವಾದ ಪಡೆಯೋಣ.
ಗೋವಿಂದ.
ಕೃಷ್ಣ ಗೋವಿಂದ, ನೀನೇ ಕಾಪಾಡಪ್ಪ.